ಈ ಹಿಂದಿ ವಾಲಾಗಳು ಏನು ನಾರ್ತ್ ಇಂಡಿಯನ್ಸು ಬಂದು ಅವರ ಡ್ರೈವಿಂಗ್ ಲೈಸೆನ್ಸ್ ಇರಲ್ಲ, ಮತ್ತು ಇನ್ನು ಕಟ್ಟಡ ಕೆಲಸಗಳಲ್ಲಿ ಭಾಳ ಕಡಿಮೆ ದುಡ್ಡಿಗೆ ಕತ್ತೆ ಥರ ದುಡಿಯೋದು, ತಮ್ಮ ಜೀವನೋಪಾಯಕ್ಕೆ ದುಡಿಮೆ ನಂಬ್ಕೊಂಡು ಬದುಕ್ತಾ ಇರ್ತಾರೆ. ಅವ್ರಿಗೆ ಈ ವ್ಯವಸ್ಥೆ ಇದು ಯಾವ ರೀತಿ ಕೆಲಸ ಮಾಡುತ್ತೆ, ಪ್ರಜಾಪ್ರಭುತ್ವ, ನಾಗರಿಕತೆ ಇಂಥದ್ದು ಯಾವುದ್ರ ಬಗ್ಗೆನೂ ಅಷ್ಟಾಗಿ ಅರಿವು ಸುಲಭವಾಗಿ ಆಗೋದಿಲ್ಲ. ಒಂದು ದೇಶ ಒಂದೇ ಭಾಷೆ ಈ ಥರದನ್ನು ಮಾಡೋದಕ್ಕೋಸ್ಕರ ಈ ರೀತಿ ವಿಚಾರಗಳನ್ನ ತಲೆಗೆ ತುಂಬ್ತಾರೆ. ಹಾಗಾಗಿ ಇಂಥ ವಿಚಾರಗಳಿಗೆ ಎಚ್ಚರಿಕೆಯಿಂದ ಪ್ರತಿಕ್ರಿಯೆ ಕೊಡಬೇಕು ಮತ್ತು ಇತಿಹಾಸನ ತಿಳ್ಕೋಬೇಕು. ಏನು ನಿಮ್ಮ ಲೋಗೋ ಇದೆ, ಆ ಲೋಗೋದಲ್ಲೇ Kannada ಇಲ್ಲ, ಆ ಸಂಸ್ಕೃತದಲ್ಲಿ ಬರೆದಿದ್ದೀರಿ ಸತ್ಯಮೇವ ಜಯತೆ ಅಂತ. ಎಲ್ಲರಿಗೂ ಶರಣು. Karnataka ದಲ್ಲಿ ಈಗ ಕಟ್ಟಡ ಕಾರ್ಮಿಕರಿರ್ಬೋದು, ಆಟೋ ಡ್ರೈವರ್ಗಳಿರ್ಬೋದು, ಮತ್ತು ಕಾರು ಚಾಲಕರು, ಇವರೆಲ್ಲರೂ ಕೂಡ ಎಚ್ಚೆತ್ಕೊಂಡಿದ್ದಾರೆ. ಈ ಹಿಂದಿ ವಾಲಾಗಳು ಏನು ನಾರ್ತ್ ಇಂಡಿಯನ್ಸು ಬಂದು ಅವರ ಡ್ರೈವಿಂಗ್ ಲೈಸೆನ್ಸ್ ಇರಲ್ಲ, ಮತ್ತು ಇನ್ನು ಕಟ್ಟಡ ಕೆಲಸಗಳಲ್ಲಿ ಭಾಳ ಕಡಿಮೆ ದುಡ್ಡಿಗೆ ಕತ್ತೆ ಥರ ದುಡಿಯೋದು, ಇದೆಲ್ಲ ಇದೆಯಲ್ಲ, ಇದು ಇಲ್ಲಿ ಸ್ಥಳೀಯವಾಗಿ ಕೆಲಸ ಮಾಡೋರಿಗೆ ಭಾಳನೇ ನಿದ್ದೆ ಕೆಡಿಸ್ತಾ ಇರುವಂಥ ಸನ್ನಿವೇಶ ಉಂಟಾಗಿದೆ. ಇದು ಯಾವ ರೀತಿ ಸ್ಫೋಟಗೊಳ್ಳುತ್ತೋ ಸರ್ಕಾರಗಳು ಎಚ್ಚರಿಕೆನ ಈ ಕೂಡಲೇ ಕ್ರಮ ವಹಿಸಬೇಕು. ಇಲ್ಲ ಅಂತಂದರೆ ಆ ಒಂದು ಏನು ಶ್ರಮಿಕ ವರ್ಗ ಏನಿದೆ ಅವರು ಈ ಬುದ್ಧಿ ಕೇಳುವಂಥ ವರ್ಗಗಳಲ್ಲ. ಅದು ಈ ಆ ಕಡೆ ಇರ್ಬೋದು, ಇಲ್ಲ ಈ ಕಡೆ ಇರ್ಬೋದು. ಅವ್ರಿಗೆ ಮೆಜಾರಿಟಿ ಅದು ಡ್ರಾಪ್ಔಟು ವರ್ಗಗಳಾಗಿರ್ತದೆ, ಎಜುಕೇಷನ್ ಡ್ರಾಪ್ಔಟ್ ವರ್ಗಗಳಾಗಿರ್ತದೆ. ತಮ್ಮ ಜೀವನೋಪಾಯಕ್ಕೆ ದುಡಿಮೆ ನಂಬ್ಕೊಂಡು ಬದುಕ್ತಾ ಇರ್ತಾರೆ. ಅವ್ರಿಗೆ ಈ ವ್ಯವಸ್ಥೆ ಇದು ಯಾವ ರೀತಿ ಕೆಲಸ ಮಾಡುತ್ತೆ, ಪ್ರಜಾಪ್ರಭುತ್ವ, ನಾಗರಿಕತೆ ಇಂಥದ್ದು ಯಾವುದ್ರ ಬಗ್ಗೆನೂ ಅಷ್ಟಾಗಿ ಅರಿವು ಸುಲಭವಾಗಿ ಆಗೋದಿಲ್ಲ. ಮತ್ತು ಅದನ್ನು ರಿಸೀವ್ ಕೂಡ ಮಾಡ್ಕೊಳ್ಳ ಮಾಡ್ಕೊಳ್ಳೋದಕ್ಕೆ ಅವರು ಬೆಳೆದಂಥ ವಾತಾವರಣ ಅದು ಅವ್ರಿಗೆ ಸಹಕಾರ ನೀಡೋದಿಲ್ಲ. ಹಾಗಾಗಿ ಇದು ಒಂದು ಬೇರೆ ರೂಪ ಪಡೆಯೋಕ್ಕೂ ಮೊದಲೇ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಇತ್ತೀಚೆಗೆ Karnataka ದಲ್ಲಿ ಒಂದು ಬೋರ್ಡು ನೋಡಿದ್ರೂ ಕೂಡ ಅಲ್ಲಿ Kannada ಬೇಕು, ಪ್ರತಿಯೊಂದರಲ್ಲೂ Kannada ಬೇಕು, ಈ ಹಿಂದಿ ಏರಿಕೆ ಜಾಸ್ತಿ ಆಯಿತು, ಇಂಥದ್ದೆಲ್ಲ ಜಾಸ್ತಿ ಒಂದು ನ್ಯಾಯಯುತವಾದಂಥದ್ದನ್ನು ಕೇಳೋದು ಜಾಸ್ತಿ ಆಗ್ತಾ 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 ಈ ಒಂದು ಹಿಂದಿ ಹಿಂದೂ ಹಿಂದೂಸ್ತಾನ ಅನ್ನುವಂಥ ಒಂದು ಕೆಟ್ಟ ಪರಿಕಲ್ಪನೆ, ಆಲೋಚನೆ, ಚಿಂತನೆ ಇರುವಂಥ ಗುಂಪು ಏನು ಮಾಡ್ತಿದೆ ಅಂತಂದರೆ, ಪ್ರತ್ಯೇಕ ಉತ್ತರ Karnataka ಬೇಕು ಅಂತೇಳಿ ಒಂದಷ್ಟು ಜನಕ್ಕೆ ತಲೆ ಕೆಡಿಸಿ ಪ್ರೆಸ್ ಮೀಟನ್ನು ಮಾಡಿಸಿದೆ. ಪ್ರತ್ಯೇಕ ಉತ್ತರ Karnataka ರಾಜ್ಯ ಆದರೆ ನಿಜವಾಗ್ಲೂ ಇವರು ಬಯಸ್ತಾ ಇರುವಂಥ ಬದಲಾವಣೆ ಆಗುತ್ತಾ? ಈ ಉತ್ತರ Karnataka ಮತ್ತು ಈ ಏನು ಹಳೆ ಮೈಸೂರು ಭಾಗ ಅಂತ ಹೇಳ್ತಾ ಇದ್ದೀವಲ್ಲ, ಇದು ಮೊದಲಿಂದನೂ ಜೊತೆ ಇತ್ತ?
ಇಲ್ಲ ಇತ್ತೀಚೆಗೆ ಜೊತೆ ಆಯಿತಾ? ಇದು ಮೊದಲು ಬೇರೆ ಬೇರೆ ಆಗಿದ್ದಾಗ ಲಾಭ ಯಾರಿಗೆ ಜಾಸ್ತಿ ಇತ್ತು, ಜೊತೆ ಆದಮೇಲೆ ಅದು ಲಾಭ ಯಾರಿಗೆ ಜಾಸ್ತಿ ಆಗ್ತಾ ಇದೆ? ಇದು ಯಾವುದ್ರೂ ಪರಿಜ್ಞಾನನೂ ಇಲ್ದೇನೆ ಯಾವಾಗ ನಾರ್ತ್ ಇಂಡಿಯನ್ಸ್ ಏನಿದ್ದಾರೆ ಇವರ ಒಂದು ಅನಾಗರಿಕ ವಲಸೆ, ಯಾರು ಇಲ್ಲಿ ಕೆಲಸ ಮಾಡಬೇಡಿ ಅಂತ ಹೇಳಲ್ಲ, ಬಿಸ್ನೆಸ್ ಮಾಡಬೇಡಿ ಅಂತ ಹೇಳಲ್ಲ, ಆದರೆ ಒಂದು ನುಡಿನಾಡುಗಳು ಅಂತಂತಂದರೆ ಅದರದ್ದೇ ಆದಂಥ ರೂಲ್ಸು ರೆಗ್ಯುಲೇಷನ್ನು, ಅದರದ್ದೇ ಆದಂಥ ಪರಂಪರೆ ಇರುತ್ತೆ. ಅದನ್ನು ಅದು ಹಾಳಾಗೋದ್ರೂ ಪರವಾಗಿಲ್ಲ, ನಾವು ಸುಮ್ಮನೆ ದನಗಳ ಥರ ನುಗ್ತಾ ಇರ್ತೀವಿ, ನಮ್ಗೆ ಇಷ್ಟ ಬಂದಂಗೆ ಬದುಕ್ತೀವಿ ಅಂತಂದರೆ ಅದು ಯಾವ ಒಂದು ನಾಗರಿಕತೆ ಕಟ್ಟೋರು ಕೂಡ, ಕಟ್ಟಿರೋರು ಕೂಡ ಅದನ್ನು ಸಹಿಸೋದಿಲ್ಲ. ಈ ಜಾತಿ ಧರ್ಮ ಅನ್ನುವಂಥದ್ದು ಅದು ಅನಾಗರಿಕತೆ, ಅದು ಅದು ನಾಗರಿಕತೆ ಅಲ್ಲ. ನಾಗರಿಕತೆ ಅಂತ ಬಂದದ್ದೇನೆ ನುಡಿ ವ್ಯವಸ್ಥೆಯಿಂದ. ಒಂದು Kannada ನುಡಿ ಕಾವೇರಿಯಿಂದ ಗೋದಾವರಿವರೆಗೆ Kannada ದೇಶ ಅಂತ ಕವಿರಾಜ ಮಾರ್ಗದಲ್ಲೇ ಇದೆ. ಸಾವಿರಾರು ವರ್ಷದ ಹಿಂದೆನೇ ಕೂಡ ಅದು ಉಲ್ಲೇಖ ಆಗಿದೆ. ಅದಾದ ಮೇಲೆ ಹದಿಮೂರನೇ ಶತಮಾನ, ಹನ್ನೆರಡು ಹದಿಮೂರನೇ ಶತಮಾನದವರೆಗೂ ಕೂಡ ಅದೇ ರೀತಿ ಇದ್ದಂಥದ್ದು. ಆ ಸವಣರು ಮತ್ತು ಹೊಯ್ಸಳರ ಕಿತ್ತಾಟದಿಂದ ಇದು ಎರಡು ಭಾಗ ಆಗುತ್ತೆ. ಏನು ತುಂಗಭದ್ರಾ ನದಿಯಿಂದ ಆ ಕಡೆಗೆ ಒಂದು ಭಾಗ, ಇವತ್ತೇನು ಇವರು ಉತ್ತರ Karnataka ಅಂತ ಇದ್ದಾರೆ ಅದು, ಇನ್ನು ಈ ಕಡೆಗೆ ಅದೊಂದು ಭಾಗ ಆಗುತ್ತೆ. ಇದು ಆಮೇಲೆ ಏಳ್ನೂರ ಐವತ್ತು ವರ್ಷ ಅದು ಒಂದು ಆಗೇ ಇರಲಿಲ್ಲ. ಈ Karnataka ಏಕೀಕರಣ ಅನ್ನುವಂಥದ್ದು ಸ್ವತಂತ್ರ ಬಂದ ಮೇಲೆ ಶುರುವಂಥದ್ದು ಅಂತಲ್ಲ. ಈಗ ಯಾರು ಉತ್ತರ Karnataka ಪ್ರತ್ಯೇಕ ರಾಜ್ಯ ಅಂತ ಪ್ರೆಸ್ ಮೀಟ್ ಮಾಡಿದ್ದೀರಿ, ಅವರು ಇದನ್ನೆಲ್ಲ ತಿಳ್ಕೊಳ್ಬೇಕು. ಭಾರತಕ್ಕೆ ಸ್ವತಂತ್ರ ಬೇಕು, Karnataka ಏಕೀಕರಣ ಆಗಬೇಕು ಅಂತ ಸಾವಿರದ ಒಂಬೈನೂರ ನಾಲ್ಕು ಐದರಲ್ಲೇ ಶುರುವಾದಂಥ ಹೋರಾಟ ಇದು. Karnataka ಏಕೀಕರಣ ಅಂತಂದರೆ Kannada ಭಾಷೆ ಮಾತಾಡುವಂಥ ಜಾ ಸ್ಥಳ ಎಲ್ಲ, ಜನ ಎಲ್ಲ ಒಂದು ಕಡೆ ಇರಬೇಕು, ಒಂದು ಆಡಳಿತಕ್ಕೆ ಬರಬೇಕು, ಆವಾಗ ಮಾತ್ರನೇ ನಮ್ಮ ಅಭಿವೃದ್ಧಿ ಸಾಧ್ಯ ಅಂಥೇಳಿ ಈ ಏಕೀಕರಣ ನಡೆದಂಥದ್ದು. ಈಗ ಏನು ಉತ್ತರ Karnataka ದಲ್ಲಿ ಎರಡು ಭಾಗ ನಾವೇನು ನೋಡ್ತೀವಿ, ಹೈದರಾಬಾದ್ Karnataka ಮತ್ತು ಮುಂಬೈ Karnataka ಅಂತ. ಈ ಏಳ್ನೂರ ಐವತ್ತು ವರ್ಷ ಇಲ್ಲಿ ಆಡಳಿತ ಭಾಷೆ Kannada ಬಹುತೇಕ ಇರಲಿಲ್ಲ. ಇಲ್ಲಿ ಮುಂಬೈ Karnataka ದಲ್ಲಿ ಮರಾಠಿನ ಏರಿಕೆ ಮಾಡಲಾಯಿತು, ಈ ಕಡೆ ಉರ್ದುನ ಏರಿಕೆ ಮಾಡಲಾಯಿತು. ಹಾಗಾಗಿನೇ ಅಲ್ಲಿ ಅಭಿವೃದ್ಧಿ ಕುಂಠಿತ ಆಗಿತ್ತು. ಈ ಹಳೆ ಮೈಸೂರು ಭಾಗ ಅಂತ ಇವತ್ತು ನಾವೇನು ಕರಿತಾ ಇದ್ದೀವಿ, ಇದು ಯಾಕೆ ಇಷ್ಟು ಅಭಿವೃದ್ಧಿ ಹೊಂದಿದೆ, ಇಲ್ಲಿ ಇಷ್ಟೊಂದು ಯಾಕೆ ಸಂಪದ್ಭರಿತವಾಗಿದೆ, ಇಲ್ಲಿ ಜನ ಕೂಡ ಸಂಪದ್ಭರಿತವಾಗಿದ್ದಾರೆ ಅಂತಂದರೆ ಇಲ್ಲಿ ಆಡಳಿತ ಭಾಷೆ Kannada ನೇ ಇತ್ತು. ಆಡಳಿತ ಭಾಷೆ ಯಾವುದೋ ಕೆಲವೇ ಕೆಲವು ವರ್ಷ ಬೇರೆ ಇದ್ರೂ ಕೂಡ ಅಲ್ಲಿ ಕನ್ನಡಕ್ಕೆ ಯಾವುದೇ ಚ್ಯುತಿ ಬರ್ದಂಗೆ ಇಲ್ಲಿ ಆಡಳಿತನ ನಡೆಸಿದ್ದಾರೆ. ಹೈದರಾಲಿ ಟಿಪ್ಪು ಸುಲ್ತಾನ್ ಟೈಮಲ್ಲಿ ಮಾತ್ರನೇ ಈ ಏನು ಕಾವೇರಿಯಿಂದ ಗೋದಾವರಿ ಇದನ್ನು ದಾಟಿ ಈ Kannada ದೇಶನ ವಿಸ್ತರಣೆ ಆಗಿತ್ತ ಹೊರತಾಗಿ ಇನ್ಯಾವ ಟೈಮಲ್ಲೂ ಆಗಿರಲಿಲ್ಲ. ಅದು ಭಾಳ ಒಂದು ಶಾರ್ಟು ಪೀರಿಯಡ್ ಆಫ್ ಟೈಮು, ಒಂದು ಮೂವತ್ತು ಮೂವತ್ತೈದು ವರ್ಷ ಇರ್ಬೋದು. ಅಪ್ಪ ಮಕ್ಕಳು ಇಬ್ಬರು ಸೇರಿ ಅವ್ರನ್ನ ಟಿಪ್ಪು ಸುಲ್ತಾನ್ ಅವ್ರನ್ನ ಕೊಂದ ಮೇಲಂತೂ ಮೋಸದಿಂದ ಮತ್ತೆ ಈ ಇದನ್ನು ಛಿದ್ರ ಛಿದ್ರ ಮಾಡಿ ಬ್ರಿಟಿಷವರು ಬೇರೆ ಬೇರೆಯವ್ರಿಗೆ ವಹಿಸಿ ಅಲ್ಲಿ ಮರಾಠಿ ಡಾಮಿನೆನ್ಸಿ ಆಯಿತು ಬಾಂಬೆ Karnataka ದಲ್ಲಿ, ಈ ಕಡೆ ಹೈದರಾಬಾದ್ Karnataka ದಲ್ಲಿ ಉರ್ದು ಡಾಮಿನೆನ್ಸಿ ಆಯಿತು. ಹಳೆ ಮೈಸೂರು ಭಾಗದಲ್ಲಿ Kannada ಡಾಮಿನೆನ್ಸಿ ಉಳ್ಕೊಂಡಿದ್ರಿಂದ ಇಷ್ಟು ಅಭಿವೃದ್ಧಿ ಆಗಿರುವಂಥದ್ದು. ಏನು ಏಕೀಕರಣ ಆದಮೇಲೆ ಆಗಿರುವಂಥ ಡೆವಲಪ್ಮೆಂಟೇ, ಹೈದರಾಬಾದ್ Karnataka ಇರ್ಬೋದು, ಇಲ್ಲ ಮುಂಬೈ Karnataka ಇರ್ಬೋದು, ಇವೆಲ್ಲ ಏಕೀಕರಣ ಆದಮೇಲೆ Kannada ದ ಆಡಳಿತಕ್ಕೆ ಒಳಪಟ್ಟ ಮೇಲೆ ಒಂದಷ್ಟು ಡೆವಲಪ್ಮೆಂಟ್ ಆಗಿದೆಯೋ ಹೊರತಾಗಿ ಅದಕ್ಕೂ ಮೊದಲೇ ಆಗಿಲ್ಲ. ಇದಕ್ಕೆ ಮೂಲ ಕಾರಣ Kannada ದ ಆಡಳಿತ ಇಲ್ಲದೇ ಬೇರೆ ಬೇರೆ ಆಡಳಿತ ಇದ್ದಿದ್ದೇನೆ. ಈಗ ನಿಮಗೆ ಯಾರೋ ತಲೆ ಕೆಡಿಸ್ಬಿಟ್ಟು ಪ್ರೆಸ್ ಮೀಟ್ ಮಾಡಿಸೋರಲ್ಲ, ಅವರ ಹುನ್ನಾರ ಅಲ್ಲಿ ಹಿಂದಿ ಏರಿಕೆನ ಮಾಡೋದಕ್ಕೋಸ್ಕರ, ಇದನ್ನು ಹಿಂದಿ ರಾಷ್ಟ್ರ ಮಾಡೋದಕ್ಕೋಸ್ಕರ ಸಣ್ಣ ಸಣ್ಣ ರಾಜ್ಯವಾಗಿ ಡಿವೈಡ್ ಮಾಡ್ಬೇಕು ಅವರು. ಸಣ್ಣ ಸಣ್ಣ ರಾಜ್ಯವಾಗಿ ಡಿವೈಡ್ ಮಾಡಿ ಆಮೇಲೆ ರಾಜ್ಯ ಸರ್ಕಾರನೇ ಇಲ್ದಂಗೆ ಮಾಡಿ ಕೇವಲ ಜಿಲ್ಲೆಗಳನ್ನ ಇಟ್ಕೊಂಡು ಇಡೀ ಒಂದು ಒಂದು ದೇಶ ಒಂದೇ ಭಾಷೆ ಈ ಥರದನ್ನು ಮಾಡೋದಕ್ಕೋಸ್ಕರ ಈ ರೀತಿ ವಿಚಾರಗಳನ್ನ ತಲೆಗೆ ತುಂಬ್ತಾರೆ. ಹಾಗಾಗಿ ಇಂಥ ವಿಚಾರಗಳಿಗೆ ಎಚ್ಚರಿಕೆಯಿಂದ ಪ್ರತಿಕ್ರಿಯೆ ಕೊಡಬೇಕು ಮತ್ತು ಇತಿಹಾಸನ ತಿಳ್ಕೋಬೇಕು. ಇತಿಹಾಸನ ತಿಳಿದು ಯಾವಾಗ ಡೆವಲಪ್ಮೆಂಟ್ ಆಯಿತು, ಆಮೇಲೆ ಡೆವಲಪ್ಮೆಂಟ್ ಅಂದರೆ ಏನು? ಸುಮ್ಮನೆ ಯಾವುದೋ ಒಂದು ರಾಜಕೀಯ ಅಧಿಕಾರ ಸಿಕ್ಕಲಿಲ್ಲ, ಇಲ್ಲ ಪಕ್ಷದಲ್ಲಿ ಅಧ್ಯಕ್ಷ ಸ್ಥಾನ ಸಿಕ್ಕಲಿಲ್ಲ, ಮುಖ್ಯಮಂತ್ರಿ ಸಿಕ್ಕಲಿಲ್ಲ ಅಂದ ತಕ್ಷಣವೇ ಅದೇ ಡೆವಲಪ್ಮೆಂಟ್ ಅಲ್ಲ. ಡೆವಲಪ್ಮೆಂಟ್ ಅಂತಂದರೆ ಜನಸಾಮಾನ್ಯರು ಊಟ, ವಸತಿ ಮತ್ತು ಪೌಷ್ಟಿಕಯುಕ್ತ ಆಹಾರ ಸಿಗಬೇಕು, ಅವ್ರಿಗೆ ವಿದ್ಯಾಭ್ಯಾಸ ಸಿಗಬೇಕು, ಒಳ್ಳೆ ಆರೋಗ್ಯ ಭದ್ರತೆ ಸಿಗಬೇಕು. ಇದೆಲ್ಲ ಸಾಧ್ಯ ಆಗಿದ್ದು Karnataka ಏಕೀಕರಣ ಆದಮೇಲೆ. ಎಲ್ಲಿಗೆ ಇವತ್ತು ನೀವು ಯಾವ್ದು ಹೇಳ್ತಾ ಇದ್ದೀರಿ, ಉತ್ತರ Karnataka ಹದಿನೈದು ಜಿಲ್ಲೆ ಪ್ರತ್ಯೇಕ ರಾಜ್ಯ ಆಗಬೇಕು ಅಂತ ಯಾರೋ ಪ್ರೆಸ್ ಮೀಟ್ ಮಾಡಿದ್ದೀರಲ್ಲ ಆ ಭಾಗದಲ್ಲಿ, ಇದೆಲ್ಲ ಪಾಪ ನೀವೇ ಮಾಡಿರೋದು ಅಂತ ಯಾವ ಕಾರಣಕ್ಕೂ ನಾನು ಹೇಳಲ್ಲ. ಇದರ ಹಿಂದೆ ಇರುವಂಥ ಚಿಂತನೆ ಹಿಂದಿ ಹಿಂದೂ ಹಿಂದೂಸ್ತಾನ ಹಿಂದೂ ರಾಷ್ಟ್ರ ಅನ್ನುವಂಥ ಕೆಟ್ಟ ಪರಿಕಲ್ಪನೆ ಚಿಂತನೆಯ ಗುಂಪೇನೆ ಇದಕ್ಕೆ ಪ್ರಚೋದನೆ ಕೊಟ್ಟಿರುತ್ತೆ. ಅದೊಂದು ಅಪಾಯಕಾರಿಯಾದಂಥ ಗುಂಪು. ಇವರು ಯಾಕೆ ಇದನ್ನು ಮಧ್ಯ ಮಧ್ಯ ಈ ಥರ ಮಾಡಿಸ್ತಾರೆ ಅಂತಂದರೆ, ಯಾವಾಗೆಲ್ಲ ಕನ್ನಡಿಗರು ಎಚ್ಚೆತ್ಕೊಂಡು ತಮ್ಮ ಸ್ವಾಯತ್ತತೆ ಬಗ್ಗೆ ಮಾತಾಡ್ತಾರೆ, ಈಗ ಯಾರೋ ಹಿಂದಿಯವ್ರನ್ನ ಹೊಡೆದ್ಬಿಡ್ಬೇಕು ಓಡಿಸ್ಬಿಡ್ಬೇಕು ಅನ್ನುವಂಥದ್ದು ಯಾರಿಗೂ ಮನಸ್ಥಿತಿ ಇಲ್ಲ. ಇವರು ಒಂದು ಅನಾಗರಿಕವಾಗಿ ವಲಸೆ ಬಂದು ಇಲ್ಲಿ ಯಾವುದೇ ಡ್ರೈವಿಂಗ್ ಲೈಸೆನ್ಸ್ ಇಲ್ಲದೆ ಆಟೋಗಳನ್ನ ಓಡಿಸುವಂಥದ್ದು, ಇಲ್ಲಿ ಕೆಲಸ ಮಾಡುವಂಥವ್ರು, ಇಲ್ಲಿ ಬದುಕುವಂಥವ್ರ ಬದುಕನ್ನು ಕಿತ್ಕೊಳ್ಳುವಂಥದ್ದು, ಇವ್ರಿಗೆ ಆ ಒಂದು ವಿದ್ಯಾಭ್ಯಾಸ ಇರಲ್ಲ, ಆಮೇಲೆ ಸರಿಯಾದ ತರಬೇತಿ ಇರಲ್ಲ, ಕಟ್ಟಡ ಕಾರ್ಮಿಕರಾಗಿ ಅಲ್ಲಿಂದ ಇಲ್ಲಿಗೆ ಬರ್ತಾರೆ. ಇಲ್ಲಿ ಒಂದು ಸಾವಿರ ರೂಪಾಯಿ ಸಿಗ್ತಾ ಇದ್ದಂಥ ಕೂಲಿನ ಇವರು ನಾನು ಮುನ್ನೂರು ರೂಪಾಯಿಗೆ ಮಾಡ್ತೀನಿ, ನಾನ್ನೂರು ರೂಪಾಯಿಗೆ ಮಾಡ್ತೀನಿ ಅಂತ ಕಡಿಮೆ ಕೂಲಿಗೆ ಮಾಡುವಂಥದ್ದು, ಈ ಥರದನ್ನೆಲ್ಲ.
ಮಾಡಿ ಇಲ್ಲಿ ಸರಿಯಾದ ಕೆಲಸನೂ ಮಾಡ್ದೇನೆ, ಮತ್ತು ಅವರು ಅವ್ರಿಗೆ ಎಷ್ಟೋ ಸಿಗುತ್ತೋ ಅದನ್ನು ಎತ್ಕೊಂಡು ಅವ್ರು ಯಾವ ಕಾರಣಕ್ಕೂ ಇಲ್ಲಿಯ ನಾಡು ನುಡಿಗಾಗ್ಬೋದು, ಇಲ್ಲಿಯ ಸಮಾನತೆಗೆ ಕೊಡುಗೆ ಕೊಡೋರಲ್ಲ. ಅವರೆಲ್ಲ ಒಂದಷ್ಟು ದುಡ್ಕೊಂಡು ಅವ್ರ ಊರಿಗೆ ಹೋಗ್ತಾರೆ. ಹೋಗೋ ಟೈಮಲ್ಲಿ ಅಲ್ಲಲ್ಲಲ್ಲಿ ಇವರು ಕಳ್ತನಗಳನ್ನ ಮಾಡ್ತಾರೆ. ಬೇರೆ ಬೇರೆ ಅಪರಾಧ ಕೃತ್ಯಗಳಲ್ಲೆಲ್ಲ ಇವರೇ ಹೆಚ್ಚು ಭಾಗಿಯಾಗಿರ್ತಾರೆ. ಹಾಗಾಗಿ ಸರ್ಕಾರ ಈ ಕೂಡಲೇ ಈ ವಲಸೆ ನೀತಿನ ಜಾರಿ ಮಾಡೋದಕ್ಕೆ ಇದು ಒಂದು ಕಮಿಟಿನ ರಚನೆ ಮಾಡಿ ಇದು ಒಕ್ಕೂಟ ಸರ್ಕಾರದ ಜೊತೆ ಮಾತುಕತೆ ನಡೆಸಿ ಮಾಡಬೇಕು. ಯಾಕಂದರೆ ಏನು ನಾವು ಈ ಸಂವಿಧಾನದಡಿಲಿ ಒಕ್ಕೂಟ ಸರ್ಕಾರ ಒಕ್ಕೂಟ ವ್ಯವಸ್ಥೆಯಲ್ಲಿ ಇದ್ದೀವಿ, ಇಲ್ಲಿ ನಾರ್ತ್ ಈಸ್ಟ್ ಸ್ಟೇಟ್ಗಳಲ್ಲೂ ಆ ಥರ ವ್ಯವಸ್ಥೆ ಇದೆ. ಈಗ ಯಾವುದೋ ಲಕ್ಷದ್ವೀಪ ಇತ್ತೀಚೆಗೆ ಸುದ್ದಿ ಆಯ್ತಲ್ಲ, ಈ ಲಕ್ಷದ್ವೀಪಲ್ಲಿ ಕೂಡ ನಾವು ಯಾರಾದ್ರೂ ಟೂರ್ಗೆ ಹೋಗ್ಬೇಕು ಅಂದರೂ ಅಷ್ಟೇ, ಅಲ್ಲಿ ವಾಸಿಸಕ್ಕೆ ಹೋಗ್ಬೇಕು ಅಂದರೂ ಅಷ್ಟೇ, ನಾವು ಒಂದು ಅರ್ಜಿನ ತುಂಬಬೇಕು, ನಾವು ಯಾಕೆ ಹೋಗ್ತಾ ಇದ್ದೀವಿ, ನಾವು ಎಷ್ಟು ದಿನ ಇರ್ತೀವಿ, ಯಾಕೆ ಅಂತ. ಆ ರೀತಿ ಅಪ್ಲಿಕೇಶನ್ ಹಾಕಾದ್ಮೇಲೆ ನಮ್ಮ ಡಿಸ್ಟಿಕ್ಕಲ್ಲಿ ಎಸ್ ಪಿ ಆಫೀಸಿಂದ ಬಂದು ಚೆಕ್ ಮಾಡಿ ಆಮೇಲೆ ಲಕ್ಷದ್ವೀಪಕ್ಕೆ ಎಂಟ್ರಿ ಕೊಡ್ತಾರೆ. ಅದೇ ರೀತಿ ಪ್ರೊಸೀಜರ್ನ Karnataka ದೊಳಗಡೆ ಯಾರೇ ಹೊರ ರಾಜ್ಯದವ್ರು ಬರಬೇಕು ಅಂತಂದರೂ ಕೂಡ ಆ ರೀತಿ ಪ್ರೊಸೀಜರ್ನ ಮಾಡಿ, ಆ ರೀತಿ ಪ್ರೊಸೀಜರ್ನ ಮಾಡಿದಾಗ ಆಟೋಮೆಟಿಕಲಿ ಇವೆಲ್ಲ ಏನು ಕಂಟ್ರೋಲ್ಗೆ ಬರ್ತವೆ. ಇಲ್ಲ ಅಂತಂದರೆ ಕನ್ನಡಿಗರು ಹೇಳುವಷ್ಟು ಹೇಳಿ ಹೇಳಿ ಪ್ರಚೋದನೆಗೆ ಒಳಗಾಗಿ ಎಲ್ಲೋ ಬೋರ್ಡ್ಗಳನ್ನ ಕಿತ್ತಾಕುವಂಥದ್ದು, ಮಸಿ ಬಳಿಯುವಂಥದ್ದು, ಇನ್ನೆಲ್ಲೋ ಸ್ಟ್ರೈಕ್ ಮಾಡೋದು, ಅವ್ರ ಮೇಲೆ ನೀವು ಕೇಸ್ ಹಾಕೋದು, ಮತ್ತೆ ಇನ್ನೊಬ್ಬರು ನಿಮ್ಮನ್ನು ಬೈಯುವಂಥದ್ದು, ಈ ಥರದ್ದೆಲ್ಲ ಆಗಿ ನಮ್ಮ ಎಲ್ಲರ ನೆಮ್ಮದಿ ಕೂಡ ಕೆಟ್ಟೋಗ್ಬಿಡ್ತದೆ. ಹಾಗಾಗಿ ಸರ್ಕಾರ ಈ ಕೂಡಲೇ ಇದ್ರ ಕಡೆ ಗಮನ ಹರಿಸ್ಬೇಕು. ಮತ್ತು ರಾಜ್ಯ ಸರ್ಕಾರ ಒಂದು ಆದೇಶನ ಮಾಡಿದೆ, ಫೆಬ್ರವರಿ ಇಪ್ಪತ್ತೆಂಟರೊಳಗಡೆ ಎಲ್ಲ Bangalore ಲ್ಲಿರುವಂಥ ಬೋರ್ಡ್ಗಳೆಲ್ಲ ಅರವತ್ತು ಪರ್ಸೆಂಟ್ Kannada, ನಲ್ವತ್ತು ಪರ್ಸೆಂಟ್ ಇಂಗ್ಲೀಷ್ ಈ ಥರ ಆಗಬೇಕು ಅಂತ. ಒಳ್ಳೆಯದು. ಅದು ಬರೀ ಬೆಂಗಳೂರಿಗೆ ಮಾತ್ರ ಸೀಮಿತ ಆಗಬಾರ್ದು, ಇಡೀ ರಾಜ್ಯಕ್ಕೆ ಅಪ್ಲೈ ಆಗಬೇಕು. ಇದು ಸಾಕಾರಗೊಳ್ಬೇಕು ಅಂತಂದರೆ ಈ ಕೂಡಲೇ ಏನು ನಿಮ್ಮ ಲೋಗೋ ಇದೆ, ಆ ಲೋಗೋದಲ್ಲೇ Kannada ಇಲ್ಲ, ಆ ಸಂಸ್ಕೃತದಲ್ಲಿ ಬರೆದಿದ್ದೀರಿ ಸತ್ಯಮೇವ ಜಯತೆ ಅಂತ, ಆ ಗಂಡು ಬೇರುಂಡದ ಲೋಗೋ ಇದೆಯಲ್ಲ Karnataka ಸರ್ಕಾರದ್ದು, ಅದರಲ್ಲಿ ನೀವು ಈ ಕೂಡಲೇ ಸತ್ಯಮೇವ ಜಯತೆನ ತೆಗೆದಾಕಿ Kannada Kannada ನಾಡು ಅಂತನೋ, ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವಾಗಿರು ಅಂತನೋ, ಈ ಥರದ್ದು ಯಾವುದೋ ಒಂದು ಕ ಕವಿವಾಣಿನ ಹಾಕಿ ಕನ್ನಡನ ಮೊದಲು ಆ ಲೋಗೋದಲ್ಲಿ ಹಾಕಬೇಕು. ಇನ್ನು ಎಂ ಬಿ ಪಾಟೀಲ್ ಅವರು ಅಧಿಕಾರ ವಹಿಸ್ಕೊಂಡ್ಮೇಲೆ Karnataka ಸರ್ಕಾರ ತಯಾರಿಸುವಂಥ ಸೋಪು, ಬೇರೆ ಬೇರೆ ಈ ಮೈಸೂರು ಸ್ಯಾಂಡ್ಲು ಈ ಥರದ್ದನ್ನೆಲ್ಲ ಭಾಳ ಚೆನ್ನಾಗಿ ವ್ಯಾಪಾರ ಮಾಡ್ತಾ ಇದ್ದೀನಿ ಅಂತ ಅಡ್ವರ್ಟೈಸ್ ಕೊಟ್ಟಿದ್ರು. ಒಳ್ಳೇದು, ಸರ್ಕಾರಕ್ಕೆ ಲಾಭ ಮಾಡ್ತಾ ಇದ್ದೀರಿ. ಆ ಮೈಸೂರು ಸ್ಯಾಂಡ್ಲು ಮೇಲೆ ಕನ್ನಡನೇ ಇಲ್ವಲ್ಲ ಸರ್? Karnataka ದಲ್ಲಿ ಸೇಲ್ ಆಗುವಂಥ ಮೈಸೂರು ಸ್ಯಾಂಡ್ಲಲ್ಲಿ ಪ್ರಧಾನವಾಗಿ Kannada ಇರಲಿ, ಎಲ್ಲೋ ಸೈಡಲ್ಲಿ ಇಂಗ್ಲೀಷಲ್ಲಿ ಇದ್ರೆ ಒಳ್ಳೇದು. ಇನ್ನು ಹೊರಗಡೆ ನೀವು ಕಳಿಸೋದಕ್ಕೆ ಪ್ರಧಾನವಾಗಿ ಇಂಗ್ಲೀಷಲ್ಲಿ ಹಾಕಿ ಕನ್ನಡನೂ ಕೂಡ ಅಲ್ಲಿ ಇರಬೇಕು. ಎಲ್ಲೋ ಮೂಲೆಯಲ್ಲಿ ಸಣ್ಣದಾಗಿರೋದಂತಲ್ಲ, ಕನ್ನಡದ ಪ್ರಾಡಕ್ಟು ಹೊರಗಡೆಗೆ ಹೋಗ್ತಾ ಇದೆ ಅಂದರೆ ಅದರಲ್ಲಿ ಕನ್ನಡನೂ ಹೋಗಬೇಕು. ನೀವು ಚೈನಾ ಚೈನೀಸ್ ಐಟಮ್ನ ನೋಡ್ಬೋದು, ಜಪಾನ್ ಐಟಮ್ಗಳನ್ನ ನೋಡ್ಬೋದು, ಬೇರೆ ಬೇರೆ ದೇಶದ ಪ್ರಾಡಕ್ಟ್ಗಳನ್ನ, ಕೊರಿಯನ್ ಪ್ರಾಡಕ್ಟ್ಗಳನ್ನ ನೋಡ್ಬೋದು. ಅಲ್ಲಿ ಇಂಗ್ಲೀಷು ಜೊತೆಗೆ ಅವರ ಭಾಷೆನೂ ಕೂಡ ಪ್ರಧಾನವಾಗಿರ್ತದೆ. ಅದೇ ರೀತಿ ಈ ಒಂದು ಮೈಸೂರು ಸ್ಯಾಂಡ್ಲು ಬೇರೆ ಬೇರೆ ಏನೇನೋ ನೀವು ನಾನು ಅಷ್ಟು ವ್ಯಾಪಾರ ಮಾಡಿದೆ ಇಷ್ಟು ವ್ಯಾಪಾರ ಮಾಡಿದೆ ಅಂತ ಅಡ್ವರ್ಟೈಸ್ ಕೊಡ್ತಾ ಇದ್ದೀರಲ್ಲ, ಅದರಲ್ಲಿ Kannada ಪ್ರಧಾನವಾಗಿ ಕಾಣಲಿ ಅಂತ ಈ ಮೂಲಕ ಮನವಿ ಮಾಡ್ಕೊಳ್ತಿದ್ದೀವಿ. ಶರಣು, thank you.